ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಪಿತೃಪಕ್ಷ ಅಂದರೆ ನಮ್ಮ ಪೂರ್ವಜರನ್ನು ಸ್ಮರಿಸುವ, ಅವರಿಗೆ ತೃಪ್ತಿಪಡಿಸುವ ಅತ್ಯಂತ ಪವಿತ್ರ ಕಾಲ. ಈ ದಿನಗಳಲ್ಲಿ ನಾವು ಮಾಡುವ ಪ್ರತಿಯೊಂದು ಕಾರ್ಯವೂ ನಮ್ಮ ಪೂರ್ವಜರ ಆಶೀರ್ವಾದಕ್ಕೆ ನೇರವಾಗಿ ಸಂಬಂಧಿಸಿದೆ. ಆದರೆ ಸ್ನೇಹಿತರೆ, ನೀವು ಗೊತ್ತೇ, ಈ ಪಿತೃ ಪಕ್ಷದಲ್ಲಿ ಮನೆಗೆ ತರಬಾರದು ಅಂತ ಹೇಳಿರುವ ಕೆಲವು ವಸ್ತುಗಳಿವೆ. ಅವುಗಳನ್ನು ತರಿದರೆ ದುರದೃಷ್ಟ, ಅಶಾಂತಿ, ಆರ್ಥಿಕ ನಷ್ಟ ಎಲ್ಲವೂ ಮನೆಗೆ ಬಂದುಬಿಡುತ್ತೆ ಅಂತ ಶಾಸ್ತ್ರ ಹೇಳುತ್ತದೆ. ಇಂದು ಆ ವಸ್ತುಗಳ ಬಗ್ಗೆ ನಿಮಗೆ ವಿವರವಾಗಿ ಹೇಳ್ತೀನಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಕೊನೆಯಲ್ಲಿ ಒಂದು ವಿಶೇಷ ಉಪಾಯವನ್ನು ಹಂಚಿಕೊಳ್ತೀನಿ. ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರು ಭೂಮಿಗೆ ಬಂದು ನಮ್ಮ ಮನೆಯಲ್ಲಿ ಇರುವ ಆಹಾರ, ಹಸಿವು, ಪವಿತ್ರತೆ ನೋಡಿ ತೃಪ್ತಿ ಪಡೆಯುತ್ತಾರೆ ಅಂತ ನಂಬಿಕೆಯಿದೆ. ಆ ಸಮಯದಲ್ಲಿ ತಪ್ಪು ವಸ್ತುಗಳನ್ನು ಮನೆಯಲ್ಲಿ ತರಿದರೆ ಪೂರ್ವಜರು ಅಸಮಾಧಾನಗೊಂಡು ಮನೆಯಲ್ಲಿನ ಶಾಂತಿ ಕೆಡುವ ಸಾಧ್ಯತೆ ಇದೆ. ಆದ್ದರಿಂದ ಯಾವ ವಸ್ತುಗಳನ್ನು ದೂರವಿಡಬೇಕು ಅಂತ ಈಗ ನೋಡೋಣ. ಒಂದು. ಹೊಸ ಬಟ್ಟೆಗಳು. ಪಿತೃಪಕ್ಷದಲ್ಲಿ ಹೊಸ ಬಟ್ಟೆಗಳನ್ನು ಖರೀದಿಸಿ ಮನೆಗೆ ತರುವುದನ್ನು ತಡೆಯಬೇಕು. ಏಕೆಂದರೆ ಈ ಸಮಯವು ಆಚರಣೆ, ಸಂಭ್ರಮಕ್ಕಲ್ಲ, ಇದು ಶ್ರದ್ಧೆ ಮತ್ತು ಸಮರ್ಪಣೆಗಾಗಿ. ಹೊಸ ಬಟ್ಟೆ ತಂದರೆ ಪೂರ್ವಜರ ಅನುಗ್ರಹ ಕಡಿಮೆಯಾಗುತ್ತೆ ಅಂತ ಹೇಳಲಾಗಿದೆ. ಎರಡು. ಮಾಂಸಾಹಾರ, ಮದ್ಯ. ಈ ಕಾಲದಲ್ಲಿ ಮಾಂಸ, ಮದ್ಯ ಮನೆಗೆ ತರಬಾರದು. ಶುದ್ಧತೆ ಮತ್ತು ಸಾತ್ವಿಕತೆಯೇ ಮುಖ್ಯ. ಇವುಗಳನ್ನು ಮನೆಗೆ ತಂದು ಉಪಯೋಗಿಸಿದರೆ ಪಿತೃಗಳು ಅಸಮಾಧಾನಗೊಳ್ಳುತ್ತಾರೆ ಮತ್ತು ಕರ್ಮಫಲಗಳು ಕಡಿಮೆಯಾಗುತ್ತವೆ. ಮೂರು. ಹೊಸ ಗೃಹೋಪಯೋಗಿ ವಸ್ತುಗಳು. ಹೊಸ ಫರ್ನಿಚರ್, ಆಭರಣ, ಗೃಹೋಪಕರಣ ಇವುಗಳನ್ನು ಕೂಡ ಈ ಸಮಯದಲ್ಲಿ ತರುವುದನ್ನು ತಡೆಯಬೇಕು. ಶ್ರದ್ಧೆ ಮಾಡುವ ಸಮಯದಲ್ಲಿ ಭೋಗ ಆಡಂಬರ ವಸ್ತುಗಳನ್ನು ತರುವುದು ಸರಿಯಲ್ಲ. ನಾಲ್ಕು. ಹಾಲು ಹಾಲು ಉತ್ಪನ್ನಗಳ ವ್ಯರ್ಥತೆ. ಹಾಲು, ಮೊಸರು, ತುಪ್ಪ ಇವು ಪಿತೃಗಳಿಗೆ ಅರ್ಪಿಸಬೇಕಾದ ಪವಿತ್ರ ವಸ್ತುಗಳು. ಆದರೆ ಅವುಗಳನ್ನು ವ್ಯರ್ಥ ಮಾಡುವುದು ಅಥವಾ ಅಶುದ್ಧವಾಗಿ ಮನೆಗೆ ತರುವುದು ಅತ್ಯಂತ ಅಪಶಕುನ. ಐದು. ಕಪ್ಪು ಬಟ್ಟೆ, ಅಲಂಕಾರಿಕ ವಸ್ತುಗಳು. ಈ ಕಾಲದಲ್ಲಿ ಕಪ್ಪು ಬಟ್ಟೆ, ಕಪ್ಪು ಅಲಂಕಾರಿಕ ವಸ್ತುಗಳನ್ನು ತರುವುದು ಅಶುಭ. ಏಕೆಂದರೆ ಈ ಬಣ್ಣ ದುಃಖ, ಅಂಧಕಾರಕ್ಕೆ ಸಂಕೇತ. ಪಿತೃಗಳನ್ನು ಸಂತೃಪ್ತಿಪಡಿಸುವ ಬದಲು ಅಸಮಾಧಾನಗೊಳಿಸಬಹುದು. ಒಬ್ಬ ಕುಟುಂಬವು ಪಿತೃಪಕ್ಷದ ಸಮಯದಲ್ಲಿ ಹೊಸ ಫ್ರಿಡ್ಜ್ ಖರೀದಿಸಿತು. ಅದೇ ರಾತ್ರಿ ಮನೆಯ ಹಿರಿಯರು ಕನಸಿನಲ್ಲಿ ಬಂದು ಈ ಸಮಯದಲ್ಲಿ ಆಭರಣ ವಸ್ತುಗಳನ್ನು ತರಬೇಡಿ, ಮೊದಲು ನಮಗೆ ಶ್ರದ್ಧೆ ಮಾಡಿ ಎಂದು ತಿಳಿಸಿದರಂತೆ. ಮರುದಿನ ಕುಟುಂಬವು ಶ್ರದ್ಧೆ ಮಾಡಿ ಪಿತೃ ತರ್ಪಣ ಮಾಡಿದಾಗ ಮಾತ್ರ ಮನೆಯಲ್ಲಿ ಶಾಂತಿ ಬಂದು ಹೋಯಿತು. ಇದರ ಮೂಲಕ ಏನು ಅರ್ಥ? ಪೂರ್ವಜರ ತೃಪ್ತಿ ಮುಖ್ಯ, ಆಮೇಲೆ ನಮ್ಮ ಖರೀದಿಗಳು, ನಮ್ಮ ಲಕ್ಸುರಿ. ಸ್ನೇಹಿತರೆ, ಪಿತೃಪಕ್ಷದಲ್ಲಿ ತಪ್ಪಾಗಿ ಏನಾದರೂ ವಸ್ತುಗಳನ್ನು ಮನೆಗೆ ತಂದಿದ್ದರೂ ಹೆದರಬೇಡಿ. ಒಂದು ಸರಳ ಉಪಾಯ ಇದೆ. ತುಳಸಿ ಎಲೆಗಳನ್ನು ಮನೆಯಲ್ಲಿ ಇಟ್ಟು ಗಂಗಾಜಲ ಸಿಂಪಡಿಸಿ ಪಿತೃಗಳಿಗೆ ಪ್ರಾರ್ಥನೆ ಮಾಡಿದರೆ ದೋಷ ಕಡಿಮೆಯಾಗುತ್ತದೆ. ಹಾಗೆಯೇ ಪ್ರತಿದಿನ ಒಂದು ಹಸ್ತ ಅಕ್ಕಿ, ಎಳ್ಳು ಮಿಶ್ರಣವನ್ನು ಪಕ್ಷಿಗಳಿಗೆ, ಹಸುವಿಗೆ ಅಥವಾ ಗಾಂಧಿಬೆಕ್ಕಿಗೆ ಕೊಟ್ಟರೆ ಪಿತೃಗಳು ಸಂತೃಪ್ತರಾಗುತ್ತಾರೆ.
ಇದೀಗ ನಿಮಗೆ ಗೊತ್ತಾಯಿತು ಪಿತೃಪಕ್ಷದಲ್ಲಿ ಯಾವ ವಸ್ತುಗಳನ್ನು ಮನೆಯಲ್ಲಿ ತರಬಾರದು ಅಂತ. ಈ ಮಾಹಿತಿಯನ್ನು ನೀವು ಮಾತ್ರ ಇರಿಸಿಕೊಳ್ಳಬೇಡಿ, ನಿಮ್ಮ ಸ್ನೇಹಿತರು, ಬಂಧುಗಳಿಗೆ ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ನೀವು ಈ ವಸ್ತುಗಳಲ್ಲಿ ಯಾವುದನ್ನಾದರೂ ತಪ್ಪಾಗಿ ತಂದ ಅನುಭವ ಇದೆಯೇ? ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋ ಅಪ್ಡೇಟ್ಸ್ ಪಡೆಯಲು ಬೆಲ್ ಐಕಾನ್ ಒತ್ತಿ.